ರಾತ್ರಿ ಮಲಗುವ ಮುನ್ನ ತ್ವಚೆಯ ಆರೈಕೆಗೆ ಏಳು ಟಿಪ್ಸ್ಗಳು. ನುಣುಪಾದ ಹೊಳೆಯುವ ಚರ್ಮ ಹೊಂದಿರಬೇಕೆಂದು ಎಲ್ಲರೂ ಬಯಸುತ್ತಾರೆ. ಯುವಕ ಯುವತಿಯರಿಗಂತೂ ತಮ್ಮ ಚರ್ಮದ ಬಗ್ಗೆ ಕಾಳಜಿ ಹೆಚ್ಚಾಗಿರುತ್ತದೆ. ಹಾಗಾದರೆ ಉತ್ತಮವಾದ ಚರ್ಮ, ಹೊಳೆಯುವ ಮುಖದ ತ್ವಚೆಗೆ ಏನು ಮಾಡಬಹುದು ಎಂದು ತಿಳಿಯೋಣ. ಚರ್ಮದ ಆರೈಕೆ ಮಾಡುವುದು ಮುಖ್ಯವಾಗುತ್ತದೆ. ರಾತ್ರಿ ವೇಳೆ ಚರ್ಮಕ್ಕೆ ನಿಯಮಿತವಾಗಿ ಕೆಲವೊಂದು ಕ್ರಮಗಳನ್ನು ರೂಢಿಸಿಕೊಂಡು ಬರುತ್ತಾ ಹೋದರೆ ನಿಮ್ಮ ಚರ್ಮದ ಹೊಳಪು ಮತ್ತು ಕಾಂತಿ ಹೆಚ್ಚಾಗುತ್ತದೆ. ರಾತ್ರಿ ಮಲಗುವ ಮುನ್ನ ಕೆಲವೊಂದು ಕ್ರಮಗಳನ್ನು ಅನುಸರಿಸಿದರೆ ಚರ್ಮ, ಅದರಲ್ಲೂ ಮುಖದ ತ್ವಚೆ ಉತ್ತಮವಾಗುತ್ತದೆ. ನಿಮ್ಮ ನಿಮ್ಮ ಮುಖವನ್ನು ಸ್ವಚ್ಛಗೊಳಿಸಿ. ಹೊರಗೆ ಓಡಾಡಿ ಬಂದರೆ ಮುಖ ಕೊಳಕಾಗುತ್ತದೆ. ಅದಕ್ಕೆ ರಾತ್ರಿ ಮಲಗುವ ಮುನ್ನ ಕಡ್ಡಾಯವಾಗಿ ಮುಖವನ್ನು ತೊಳೆದು ಮಲಗಿ. ಮೇಕಪ್ ಹಚ್ಚಿದ್ದರೆ ಹಾಗೆಯೇ ಮಲಗಬೇಡಿ, ತೊಳೆದು ಮಲಗಿ. ಉಗುರು ಬೆಚ್ಚಗಿನ ನೀರಿನಲ್ಲಿ ಕ್ಲೀನರ್ಸ್ನಿಂದ ನಯವಾಗಿ ಮಸಾಜ್ ಮಾಡಿದಂತೆ ಮೂವತ್ತು ಸೆಕೆಂಡ್ಗಳ ಕಾಲ ಮಾಡಿ ನಂತರ ಮುಖ ತೊಳೆಯಿರಿ. ಎಕ್ಸ್ಫೋಲಿಯೇಟ್ ಎರಡನೆಯದಾಗಿ, ವಾರಕ್ಕೆ ಕನಿಷ್ಠ ಒಂದೆರಡು ಬಾರಿ ಸತ್ತ ಚರ್ಮದ ಕೋಶಗಳನ್ನು ತೆಗೆದುಹಾಕಲು ಮತ್ತು ರಂಧ್ರಗಳನ್ನು ಮುಚ್ಚಲು ರಾಸಾಯನಿಕ ಅಥವಾ ಭೌತಿಕ ಎಕ್ಸ್ಫೋಲಿಯೆಂಟ್ ಅನ್ನು ಬಳಸಿ. ಚರ್ಮದ ಮೇಲ್ಮೈಯಿಂದ ಸತ್ತ ಚರ್ಮದ ಕೋಶಗಳನ್ನು ತೆಗೆದುಹಾಕಲು ಅನುಸರಿಸಿದ ಚರ್ಮದ ಆರೈಕೆ ವಿಧಾನವನ್ನು ಎಕ್ಸ್ಫೋಲಿಯೇಟ್ ವಿಧಾನ ಎನ್ನುತ್ತಾರೆ. ಮೂರನೇದು, ನಿಮ್ಮ ಚರ್ಮವನ್ನು ಟೋನ್ ಮಾಡಿ. ನಿಮ್ಮ ಚರ್ಮದ ಪಿ ಎಚ್ ಮಟ್ಟವನ್ನು ಸಮತೋಲನಗೊಳಿಸಲು, ರಂಧ್ರಗಳನ್ನು ಬಿಗಿಗೊಳಿಸಲು ಮತ್ತು ಕಲ್ಮಶಗಳನ್ನು ತೆಗೆದುಹಾಕಲು ಟೋನರ್ ಅನ್ನು ಬಳಸಿ. ಸಾರ ಚರ್ಮಕ್ಕೆ ದೇಹಕ್ಕೆ ಅಗತ್ಯವಾದ ಅಂಶಗಳನ್ನು ತಲುಪಿಸುವ ಸಾರವನ್ನು ಹಚ್ಚಿದರೆ ಚರ್ಮದ ರಚನೆ, ಟೋನ್ ಮತ್ತು ಹೈಡ್ರೇಷನ್ಗೆ ಬರುತ್ತದೆ. ಸೆರಮ್ ಚಿಕಿತ್ಸೆ. ಮೊಡವೆ, ವಯಸ್ಸಾದಂತೆ ಕಾಣುವಿಕೆ, ಕಪ್ಪು ಕಲೆಗಳು ಮುಂತಾದ ನಿರ್ದಿಷ್ಟ ಚರ್ಮದ ಸಮಸ್ಯೆಗೆ ರೆಟಿನಾಲ್, ವಿಟಮಿನ್ ಸಿ ಅಥವಾ ನಿಯಾಸಿನಮೈಡ್ನಂತಹ ಪದಾರ್ಥಗಳನ್ನು ಒಳಗೊಂಡಿರುವ ಸೆರಮ್ ಅಥವಾ ಚಿಕಿತ್ಸಾ ಉತ್ಪನ್ನವನ್ನು ಬಳಸಿ. ಇನ್ನು ಕಣ್ಣಿನ ಆರೈಕೆ. ಕಣ್ಣಿನ ಸುತ್ತ ಕಪ್ಪಾಗುವಿಕೆ, ಪಿ ಪಫಿನೆಸ್ ಅಥವಾ ಸೂಕ್ಷ್ಮ ರೇಖೆಗಂಟುಗಳುಂಟಾಗುವುದನ್ನು ತಡೆಯಲು ನಿಯಮಿತವಾಗಿ ಕಣ್ಣಿನ ಸುತ್ತ ಕ್ರೀಮ್ ಹಚ್ಚುತ್ತಾ ಇರಿ. Next moisturisation. ನಿಮ್ಮ ಚರ್ಮಕ್ಕೆ ಹೊಂದಿಕೆಯಾಗುವ, ಚರ್ಮ ಒಣಗದಂತೆ ನೋಡಿಕೊಳ್ಳುವ ಮತ್ತು ಮಲಗಿದ ಮೇಲೆ ಚರ್ಮಕ್ಕೆ ಪೋಷಣೆ ನೀಡುವ ಮಾಯಿಶ್ಚರೈಸರನ್ನು ಬಳಸುತ್ತಿರಿ. ಧನ್ಯವಾದಗಳು.